ಹೆಣ್ಣು ಒಂದು ಗಂಡು ಎರಡೇ ಜಾತಿ. ನನಗೆ ಬಳ್ಳಳ್ಳಿ ಬೀರುಂಡಿ ಮಾರ್ಗವಾಗಿ ಸಾಲುಂಡಿ ರಾಮುಂಡಿ ರೋಡ್ ರೆಡಿ ಆಗ್ಬೇಕು ಅಷ್ಟೇ. ನನಗೆ ಜನಗಳು ನೀಟಾಗಿ ಓಡಾಡ್ಬೇಕು. ಏನಕ್ಕೆ ರೀ ಇನ್ಸೂರೆನ್ಸ್ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಗೌರ್ಮೆಂಟ್ ಖಾತೆ ಪ್ರತಿಯೊಂದು ಮಾಡ್ತೀವಿ, ರೋಡ್ ಏನಕ್ಕೆ ಮಾಡಲ್ಲ? ರೋಡ್ ಮಾಡಬೇಕು. ಮಳೆ ಹೋದ್ರಂತೂ ಆಗೋದಿಲ್ಲ ಅಲ್ಲಿ. 100ಕ್ಕೆ 100 ನಾಟಿ ಹಾಕ್ಬೋದು. ಮಿನಿ ಗದ್ದೆ. ನಾವು ಕ್ಯಾರ್ನಗರ ಸೈಡ್ ಹೋಗ್ಬಿಟ್ಟು ಗದ್ದೆ ಒಳಗೆ ಹಿಂಗೆ ಕಾಲೂರಿ ನಿಂತ್ಕೋತೀವಲ್ಲ, ಆ ಥರ 100ಕ್ಕೆ 100 ಆಗುತ್ತೆ. ಆ ಬೀರುಂಡಿ ಗ್ರಾಮದವ್ರು ನಂಗೆ ಮೆಸೇಜ್ ಮಾಡೋರೆ, ನಮ್ಮೂರವರು ದೊಡ್ಡ ದೊಡ್ಡ ಲೀಡರ್ ಇದ್ದಾರೆ, ಅವ್ರ ಕೈಲೇ ಆಗಿಲ್ಲ, ನೀವೊಂದು ವಿಡಿಯೋ ಮಾಡಿದ್ರೆ ನಿಮ್ ಕಡೆಯಿಂದ ಆಗ್ಲಿ ಅಂತ ಹೇಳಿ ಪಾಪ ಸುಮಾರು ಜನ ಮೆಸೇಜ್ ಮಾಡೋರು ನಂಗೆ ಬೀರುಂಡಿ ಅವರು. ಇದು ವಿಡಿಯೋ ಮಾಡಿ ತುಂಬಾ ಒಳ್ಳೇದಾಯ್ತು ನೀವು ಮಾಡಿರೋದು ಅಂತ ಹೇಳಿ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ.
ಈ ಕ್ಷೇತ್ರದ MLA ಅವರು ಇದ್ದಾರಲ್ಲ, ಜಿ.ಟಿ.ದೇವೇಗೌಡರು ಸಾಹೇಬರು, ದಯವಿಟ್ಟು ಇದು ಇಮಿಡಿಯೇಟ್ಲಿ ಜಿ.ಟಿ.ದೇವೇಗೌಡರು ಸಾಹೇಬ್ರೆ ದಯವಿಟ್ಟು ರಿಕ್ವೆಸ್ಟ್ ಅನ್ಕೊಳ್ಳಿ. ದಯವಿಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರ ಜೊತೆ ತುಂಬಾ ಚೆನ್ನಾಗಿದ್ದೀರಾ ನೀವು, ನಾವ್ ಹೇಳಕ್ಕಾಗಲ್ಲ, ನೀವು MLA ಇದ್ದೀರಾ, ದಯವಿಟ್ಟು ಮಾಡಿಸ್ಕೊಡಿ ಅಂತ ಗ್ರಾಮದ ಪರವಾಗಿ ನನ್ನ ಪರವಾಗಿ ವೀರೇಶ್ ಕಿಂಗ್ ಮನವಿ ಮಾಡ್ತಿದ್ದೀವಿ. ದಯವಿಟ್ಟು ಅದೊಂದು ಮಾಡ್ಕೊಡಿ.
ಈಗ ನಾನು ನಿಮ್ದು ಜಸ್ಟ್ ಒಂದು 10 ನಿಮಿಷದಿಂದ ಒಂದು ವಿಡಿಯೋ ನೋಡಿದೆ ನಿಮ್ಮದು. ಆ ರೋಡಿನ ಬಗ್ಗೆ ಮಾತನಾಡಿದ್ರಿ ನೀವು. ರೋಡ್ ನೋಡ್ತಾ ಇದ್ರೆ ನನಗೆ ಒಂದು ಆಶ್ಚರ್ಯ ಆಯ್ತು, ರೋಡ್ ಎಲ್ಲಿದೆ, ಯಾವ ಊರು ಅದು, ಯಾಕೆಂದರೆ ಇಲ್ಲ ಕಾಡ ಅದು ಏನು ಅಂತ ಅನ್ಸ್ಬಿಡ್ತು. ಎಲ್ಲಿ ಸರ್ ಅದು ಘಟನೆ ಅದು?
ಸರ್, ಬೀರಿಹುಂಡಿಯಿಂದ ಬಳ್ಳಳ್ಳಿ ಮಾರ್ಗವಾಗಿ ರಾಮುಂಡಿ ಸಾಲುಂಡಿ ಕೇರ್ಗಳಿಗೆ ತಲುಪುವಂಥ ರೋಡ್ ಅದು. ತುಂಬ ಮುಖ್ಯವಾದದ್ದು ರೋಡು ಅಂದರೆ ನಮ್ಮ ಈ ಕಡೆ ಗದ್ಗೆ ರೋಡಲ್ಲಿ ಇರೋಂಥ ಹಳ್ಳಿಗಳಿಗೆ, ಯುವಕರಿಗೆ, ಕೆಲಸ ಮಾಡೋರಿಗೆ ಇದು ಒಂದು ಹತ್ರದ ರೋಡು. ಸಿಟಿಗೆ ನಿಯರ್ ದಟ್ಗಳಿ ಬಂದು ಸೇರುತ್ತೆ ಈ ರೋಡು. ತುಂಬ ಒಂದು ಇಲ್ಲ ಅಂದ್ರೆ ಒಂದು 6ರಿಂದ 7 ವರ್ಷ ಆಗಿದೆ ಹದಗೆಟ್ಟು. ಈಗಂತೂ ಒಂದು ಸ್ವಲ್ಪನೂ ನೋಡೋಕ್ಕಾಗ್ತಿಲ್ಲ ರೋಡ. ಯಾವ ಥರ ಅಂದರೆ ನಾಳೆ ನಾಳಿದ್ರಲ್ಲಿ ನಾನು JCB tractor ತಗೋಬಿಟ್ಟು ಹಳ್ಳ ತಗ್ಸಿ ಒಬ್ಬರು ಓಡಾಡ್ದಂಗೆ ಮಾಡ್ಬೇಕಾಗತ್ತೆ. ಯಾಕೆಂದರೆ ಏನ್ರಿ ಇದು 3-4 ಸಲ MLA ನಮ್ಮ ಜಿ.ಟಿ.ದೇವೇಗೌಡರು ಗೆದ್ದಿದ್ದಾರೆ. ಆ ಊರ ಬಗ್ಗೆ ಒಂದು ಸ್ವಲ್ಪ ಗ್ರಾಮದ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡು ಜಿ.ಟಿ.ದೇವೇಗೌಡರಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ದಯವಿಟ್ಟು ಇದನ್ನ ಒಂದು ಸ್ವಲ್ಪ ನೀವು ಮುಂದಾಳೊತ್ತು ಹೊತ್ಕೊಂಡು, ಅದು ನಮ್ಮ ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ದಯವಿಟ್ಟು ಆ ರಸ್ತೆನ ವಿತ್ತಿನ್ನು ಇನ್ನು 1.5-2 ತಿಂಗಳಲ್ಲಿ ದಯವಿಟ್ಟು ಕೆಲಸ ಸ್ಟಾರ್ಟಪ್ ಮಾಡಬೇಕು. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಲ್ಲಿ. ಇಲ್ಲಾಂದರೆ ನಾವು ಹೊಲ ಉಳಿಸಿದ್ರು ಪರವಾಗಿಲ್ಲ ಅಲ್ಲಿ. ಯಾಕೆಂದರೆ ಅಷ್ಟು ಜಲ್ಲಿ ಮರಳು, ರೋಡ್ದು ತಾರೇ ಇಲ್ಲ ಅಲ್ಲಿ. ಹಳ್ಳ ಹಳ್ಳ ಇಷ್ಟಿಷ್ಟುದ್ದ ಹಳ್ಳ, ಇಷ್ಟಿಷ್ಟುದ್ದ ಹಳ್ಳ. ಕಾರ್ನ ಬಿಟ್ರೆ ಹಿಂಗೆ ವಾಲುತ್ತೆ ಕಾರು. ದಬಾಕಳೊಂದೇ ಮಳೆ ಹೋದ್ರಂತೂ ಆಗೋದಿಲ್ಲ ಅಲ್ಲಿ. 100ಕ್ಕೆ 100 ನಾಟಿ ಹಾಕ್ಬೋದು. ಮಿನಿ ಗದ್ದೆ. ನಾವು ಕ್ಯಾರ್ನಗರ ಸೈಡ್ ಹೋಗ್ಬಿಟ್ಟು ಗದ್ದೆ ಒಳಗೆ ಹಿಂಗೆ ಕಾಲೂರಿ ನಿಂತ್ಕೋತೀವಲ್ಲ, ಆ ಥರ 100ಕ್ಕೆ 100 ಆಗುತ್ತೆ.
ಸರ್, ಯಾಕೆ ಇಷ್ಟೊಂದು ಪ್ರತಿನಿಧಿಗಳು ವೋಟ್ ಹಾಕ್ಸ್ಕೊಳಕ್ ಮಾತ್ರ ಮನೆ ಹತ್ರ ಬರ್ತಾರೆ? ರೋಡು ಅಂತ ಬಂದಾಗ ಅದು ಮೂಲಭೂತ ಸೌಲಭ್ಯ, ಟ್ಯಾಕ್ಸ್ ಕಟ್ತಾರೆ, ಓಡಾಡ್ತಿರ್ತಾರೆ, ವೆಹಿಕಲ್ಗಳು ಇದಾದಾಗ ಎಲ್ಲೊಂದು ಕಡೆ ಜನರು ನಿರಾಶೆ ಜಾಸ್ತಿ ಆಗ್ತಿದೆ ಅಂತ ಅನಿಸಿದೆಯಲ್ಲ.
ನಾನು ಅಲ್ಲಿ ಇರೋ ಜನರನ್ನೇ, ಲೋಕಲ್ ಜನರನ್ನ ಒಂದಿಬ್ಬರನ್ನ ಮಾಹಿತಿ ತಗೊಂಡೆ ನಾನು ವೀಡಿಯೋ ಮಾಡ್ಕೊಂಡು, ಅವ್ರ ಬಾಯಿಲೇ ಬತ್ತು. ಅದನ್ನು ನೀವು ಪ್ಲೇ ಮಾಡ್ತೀರಾ ದಯವಿಟ್ಟು. ನಾವೇನು ಇಲ್ಲಿ ಸುಮ್ಮನೆ ದಯವಿಟ್ಟು ನಾವೇನು ಮಾಡ್ತಿಲ್ಲ. ಜನ ಎಲ್ಲ ಜನ ಒಂದೇ ಜಾತಿ ನಾನು ಮಾಡ್ತಿಲ್ಲ. ನಾನೊಬ್ಬ ಸೋಷಿಯಲ್ ವರ್ಕರು, ನನ್ನ ಗಾಡ್ ಪ್ರಾಮಿಸ್ ನನ್ನ ಜಾತಿ ಇಲ್ಲ.
ಹೆಣ್ಣು ಒಂದು ಗಂಡು ಎರಡೇ ಜಾತಿ. ನನಗೆ ಬಳ್ಳಳ್ಳಿ ಬೀರುಂಡಿ ಮಾರ್ಗವಾಗಿ ಸಾಲುಂಡಿ ರಾಮುಂಡಿ ರೋಡ್ ರೆಡಿ ಆಗ್ಬೇಕಷ್ಟೇ. ನನಗೆ ಜನಗಳು ನೀಟಾಗಿ ಓಡಾಡಬೇಕು. ಏನಕ್ಕೆ ರೀ ಇನ್ಸೂರೆನ್ಸ್ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಗೌರ್ಮೆಂಟ್ ಖಾತೆ ಪ್ರತಿಯೊಂದು ಮಾಡ್ತೀವಿ, ರೋಡ್ ಏನಕ್ಕೆ ಮಾಡಲ್ಲ? ರೋಡ್ ಮಾಡಬೇಕು. ಈ ಕ್ಷೇತ್ರದ MLA ಅವ್ರು ಇದ್ದಾರಲ್ಲ, ಜಿ.ಟಿ. ದೇವೇಗೌಡರು ಸಾಹೇಬರು, ದಯವಿಟ್ಟು ಇದು ಇಮಿಡಿಯೇಟ್ಲಿ ಜಿ.ಟಿ. ದೇವೇಗೌಡರು ಸಾಹೇಬ್ರೆ ದಯವಿಟ್ಟು ರಿಕ್ವೆಸ್ಟ್ ಅನ್ಕೊಳ್ಳಿ. ದಯವಿಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರದ ಜೊತೆ ತುಂಬ ಚೆನ್ನಾಗಿದ್ದೀರಾ ನೀವು, ನಾವು ಹೇಳೋಕ್ಕಾಗಲ್ಲ, ನೀವು MLA ಇದ್ದೀರಾ, ದಯವಿಟ್ಟು ಮಾಡಿಸ್ಕೊಡಿ ಅಂತ ಗ್ರಾಮದ ಪರವಾಗಿ ನನ್ನ ಪರವಾಗಿ ಬೀರೇಶ್ ಕಿಂಗ್ ಮನವಿ ಮಾಡ್ತಾಯಿದ್ದೀವಿ. ದಯವಿಟ್ಟು ಅದೊಂದು ಮಾಡಿಕೊಡಿ, ನಿಮ್ಗೆ ಆ ಕಡೆ ಜನರದ್ದು ನಿಮಗೆ ಒಳ್ಳೇದಾಗುತ್ತೆ.
ಏಕೆಂದರೆ ನೀವು ಇವತ್ತು ಸೋಷಿಯಲ್ ವರ್ಕ್ ಪದೇ ಪದೇ ಮಾಡ್ತಾ ಇರ್ತೀರಿ, ಮಧ್ಯ ಮಧ್ಯೆ ಮಾಡ್ತಾ ಇರ್ತೀರಿ. ವಿಶೇಷವಾಗಿ ಈಗ ರೋಡ್ ಬಗ್ಗೆ ಭಾಳ ವಿಶೇಷ ಕಾಳಜಿ ವಹಿಸಿದಿರಿ, ಆಗತ್ತೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಸರ್ ಏನು ಗೊತ್ತಾ, ಪ್ರಜಾಪ್ರಭುತ್ವದಲ್ಲಿ ನಾವೇನಾರ ಮಾಡೋಕೆ ಹೋದ್ರೆ ಜನ ಇವನೇನು ಹುಚ್ಚನ್ ಥರ ಆಡ್ತಾನಲ್ಲ, ಏನಕ್ಕೆ ಬೇಕು ಇವನಿಗೆ ಅಂತಾರೆ. ಸರ್ ಇದು ಪ್ರತಿ ಎಷ್ಟು ಮೆಸೇಜು ತೋರಿಸಿದ್ರೆ ಸರ್ ನೀವು ಎಷ್ಟು ಖುಷಿ ಪಡ್ತೀರಾ ಅಂದರೆ, ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಬೀರೇಶ್ ಕಿಂಗ್, ನೀವು ಇದು ಮಾಡಿ ಅಂದರೆ ಕಂಟಿನ್ಯೂ ಮಾಡಿ. ಯಾರ್ರೀ ಮಾಡ್ತಾರೆ ಈ ಥರ? ಅಲ್ಲ ಸರ್, ಅಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆನ ನಾನು ತೋರ್ಸೋದ್ರಲ್ಲಿ ನನ್ನ ತಪ್ಪಾ? ದಯವಿಟ್ಟು ಜಿ.ಟಿ. ದೇವೇಗೌಡರು ಇದು ಒಂದು ಸ್ವಲ್ಪ ನೀವು ಗಮನಕ್ಕೆ ತಗೊಳ್ಳಿ. ನಿಮ್ಗೆ ಹೆಸರು, ನೀವು MLA ಇದ್ದೀರಾ, ನಿಮಗೆ ನೀವು ರೋಡ್ ಮಾಡಿಸಿದ್ರೆ ನಿಮ್ಗೆ ಇನ್ನಾಲ್ಕು ಜನ ಅಭಿಮಾನಿ ಉಟ್ಕೋತಾರೆ, ಇನ್ನು 4 ಓಟ್ ಹಾಕ್ತಾರೆ, ಇನ್ನೂ 10 ಜನ ಓಟ್ ಹಾಕ್ತಾರೆ. ನಾವೇ ಹೇಳ್ತೀವಿ, ಏ ಜಿ.ಟಿ. ದೇವೇಗೌಡರು ಕೆಲಸ ಮಾಡಿದಾರಪ್ಪ, ಅವ್ರಿಗೂ ಸಪೋರ್ಟ್ ಮಾಡಿ ಅಂತ. ಅದರಲ್ಲೇ ನಾವು ತಪ್ಪಿಲ್ಲ. ನಮ್ಗೆ ರೋಡ್ ಆಗಬೇಕು, ರೋಡ್ ಮಾಡಿಕೊಡಿ ಅಷ್ಟೇ. ಜನಗಳು ಒಳ್ಳೇದಾಗಬೇಕು, ಇನ್ನು ನನಗೇನು ಬೇಡ, ನಂದೇನಿಲ್ಲ ಅಲ್ಲಿ. ಜನಗಳು ಒಳ್ಳೇದಾಗಬೇಕು, ನೀಟಾಗಿ ಜನಗಳು ಓಡಾಡಬೇಕು, ಖುಷಿ ಪಡಬೇಕು ಆ ರೋಡ್ ವಿಷಯದಲ್ಲಿ. ತುಂಬ ಜನ ಬೇಸತ್ತಿ ಆ ಬೀರುಂಡಿ ಗ್ರಾಮದವ್ರೆ ನಂಗೆ ಮೆಸೇಜ್ ಮಾಡೋರೆ, ನಮ್ಮೂರವರು ದೊಡ್ಡ ದೊಡ್ಡ ಲೀಡ್ರ್ ಇದ್ದಾರೆ, ಅವ್ರ ಕೈಲೇ ಆಗಿಲ್ಲ, ನೀವೊಂದು ವೀಡಿಯೋ ಮಾಡಿದರೆ ನಿಮ್ಮ ಕಡೆಯಿಂದ ಆಗಲಿ ಅಂತೇಳಿ ಪಾಪ ಸುಮಾರು ಜನ ಮೆಸೇಜ್ ಮಾಡೋರು ನನಗೆ ಬೀರುಂಡಿಯವರು. ಇದು ವೀಡಿಯೋ ಮಾಡಿ ತುಂಬ ಒಳ್ಳೇದಾಯಿತು ನೀವು ಮಾಡಿರೋದು ಅಂತೇಳಿ. ಹಾಗಾಗಿ ದಯವಿಟ್ಟು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ MLA GT ದೇವೇಗೌಡರು ಹಾಗೂ ನಮ್ಮ ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮನವಿ ಮಾಡ್ತಿದ್ದೀನಿ. ಅವರು ಮನವಿ ಕೊಟ್ಟವ್ರೆ ನನಗೆ ಗ್ರಾಮದವರು, ಇದನ್ನ ರೋಡ್ ನೀವಾರು ಒಂದು ಮಾಡಿಸ್ಕೊಡಿ ಬೀರೇಶ್ ಕಿಂಗ್ ಅವರೇ ಅಂತೇಳಿ. ದಯವಿಟ್ಟು ಇದೊಂದು ಸಹಕರಿಸಿ ಆದಷ್ಟು ಬೇಗ ಇದನ್ನು ಒಂದು ಪರಿಹಾರ ಮಾಡಿಕೊಡ್ಬೇಕು, ನೀವು ನೀಟಾಗಿ ರೋಡ್ ಮಾಡಿಕೊಡ್ಬೇಕಂತೇಳಿ ಕಳಕಳಿ ಮನವಿ ಮಾಡ್ತಿದ್ದೀನಿ.